ಎಷ್ಟೇ ಕಷ್ಟಗಳು ಬರಲಿ, ಎಷ್ಟೇ ತೊಂದರೆಗಳು ಬರಲಿ, ಅವುಗಳನ್ನು ಪಾಲಿಸಿದ ಅಂದ್ರೆ ಆತನಿಗೆ ನಿತ್ಯ ನೇಮಿ ಅಂತ ಕರೀತಾರೆ. ಮಲ್ಲಿಕಾರ್ಜುನ ಅಪ್ಪಗಳು ಬಹಳ ಕಠೋರ ಜೀವನವನ್ನು ಸಾಗಿಸ್ತಿದ್ರು ಅವರು. ಅವರು ಶಿವಾನಂದ ಅಪ್ಪಗಳ ಹತ್ತಿರ ಇದ್ದಾಗ ಅವರೊಂದು ನಿಯಮವನ್ನು ಪಾಲಿಸ್ತಿದ್ರು. ಅದು ಏನು ಅಂದರೆ, ಗೋಧಿ ಉಣ್ತಿರ್ಲಿಲ್ಲ ಅವರು, ಬರೇ ಜೋಳ ಅಷ್ಟೇ ಉಣ್ಣುವವರು. ಗೋಧಿ ಯಾಕೆ ಉಣ್ತಿರ್ಲಿಲ್ಲ ಅಂದರೆ, ಶಿವಾನಂದ ಸ್ವಾಮಿಗಳು ಅವ್ರಿಗೆ ಹೇಳಿದ್ರಂತೆ, ನೋಡಪ್ಪ ಮುದುಕಪ್ಪ, ನೀನು ಗೋಧಿ ಉಣ್ಬೇಡ. ಮತ್ತು ಅವರು ಶಿವಾನಂದ ಸ್ವಾಮಿಗಳವರು ಸಾಧಕರಿಗೆಲ್ಲರಿಗೂ ಆಹಾರ ಬಹಳ ಹಿಡಿತದಲ್ಲಿ ಕೊಡ್ತಿದ್ರು ಅವರು. ನೋಡ್ರಿ, ಅವರು ತಪಸ್ವಿಗಳು. ಯಾರೇ ಅವರಿಗೆ ಹೋಳಿಗೆ ತೊಗೊಂಡು ಬಂದರು ಅಂದರೆ ಮಠಕ್ಕೆ ಅವ್ರು ಅವ್ರಿಗೆ ಅಂತಿದ್ರಂತೆ ಶಿವಾನಂದ ಸ್ವಾಮಿಗಳು, ಇವರೇನು ನಮ್ಮ ಸಾಧಕರೇನು ಹೋಳಿಗೆ ತಿಂತಾರಂತ ಮಾಡ್ಯಾರೇನು ಇವರು? ಅವ್ರು ಹೋಳಿಗೆ ತಿನ್ನೋದಿಲ್ಲ. ಅವ್ರು ತಂದಿರೋ ಹೋಳಿಗೆಯನ್ನೆಲ್ಲ ಆಕಳಿಗೆ ಹಾಕಿಸ್ತಿದ್ರಂತ. ಅವ್ರದ್ದು ಆಹಾರಣೆ ಹಾಗಿತ್ತು. ಇವ್ರಿಗೆ ಹೇಳಿದ್ರು, ನೀನು ಗೋಧಿ ಉಣ್ಬೇಡ ಅಂಥೇಳಿ. ಇವರು ಜೀವನದ ತುಂಬ ಅದನ್ನು ಪಾಲಿಸ್ತಿದ್ರು. ಮುಂದೆ ಇವರಿಗೆ ವಯಸ್ಸಾದಾಗ ಇವರಲ್ಲಿನ ಶರೀರದಲ್ಲಿ ಸ್ವಲ್ಪ ಅಶಕ್ತತನ ಬಂತು. ಅವಾಗ ಡಾಕ್ಟರ್ ಹೇಳಿದ್ರಂತ, ನೀವು ಒಂದು ಸ್ವಲ್ಪ ಶಕ್ತಿ ಬರಬೇಕಾದ್ರೆ ಈ ಗೋಧಿ ಪದಾರ್ಥವನ್ನು ಉಣ್ಬೇಕು ಅಂತ ಹೇಳಿದ್ರ. ಅದು ಅವಾಗ ಇವರು ಡಾಕ್ಟ್ರಿಗೆ ಹೇಳಿದ್ರೆ, ಆಯ್ತಪ್ಪ ನೀ ಹೇಳ್ತಾ ಇದ್ದೀ ಕರೆ, ನಾನು ನಮ್ಮ ಗುರುಗಳಿಗೆ ಹೇಳೇನಲ್ಲ, ಅವರು ಭವರೋಗ ವೈದ್ಯರವರು, ನೀನು ಒಬ್ಬ ವೈದ್ಯ, ಅವರು ಭವರೋಗ ವೈದ್ಯರು, ಅವರಿಗೆ ನಾನು ತಿನ್ನುವುದಿಲ್ಲ ಅಂತ ಹೇಳಿದ್ದೀನಿ. ಈಗ ನಿನ್ನ ಮಾತು ಕೇಳಿ ನಾ ತಿನ್ನಿ ಅಂದ್ರೆ ಅವ್ರಿಗೆ ಹೆಂಗೆ ಹೇಳೋದು? ಅವರು ಕೊನೆ ತನ ತಿಂತಿರ್ಲಿಲ್ಲ. ಒಟ್ಟು ದಿವಸದಲ್ಲಿ ಒಂದು ಹೊತ್ತು ಪ್ರಸಾದ ಮಾಡುವವರು. ಇವರೆಲ್ಲ ಚಡ್ಚಂದ ಅವರೆಲ್ಲರಿಗೂ ಗೊತ್ತದವರು. ಇಲ್ಲೇ ಅವರು ಬಹಳಷ್ಟು ದಿವಸಗಳವರೆಗೆ ಇರುವವರು, ಮೂರು ಮೂರು ತಿಂಗಳು ಇರ್ತಿರ್ಬೇಕು ಅವಾಗ ಬಹುಶಃ ಚಡ್ಚಂದಲ್ಲೇನೆ ಇರುವವರು. ಒಂದು ಹೊತ್ತು ಪ್ರಸಾದ ಮಾಡಿ 4 ಹೊತ್ತ ಈ ಶಾಸ್ತ್ರವನ್ನ, ಪುರಾಣವನ್ನ, ಪ್ರವಚನವನ್ನ ನಡೆಸ್ತಿದ್ರು.